ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಸ್ಪೆಷಲ್ ವಿಡಿಯೋದಲ್ಲಿ ಉತ್ತರ ಕರ್ನಾಟಕದ 142 ಕಿಲೋಮೀಟರ್ ಉದ್ದದ ಬಾಗಲಕೋಟೆ ಕುಡಚಿ ರೈಲ್ವೆ ಬಗ್ಗೆ ಸಂಪೂರ್ಣ ವಿವರಗಳನ್ನು ನೋಡೋಣ. ವಿಡಿಯೋ ಶುರು ಮಾಡೋ ಮುನ್ನ ನೀವು ನಮ್ಮ ಮಾಸ್ಟರ್ ಮೈಂಡ್ ಕನ್ನಡ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ಈ ಮುಂಚೆ ನಾವು gadag wadi ಹಾಗೂ ತುಮಕೂರು, ಚಿತ್ರದುರ್ಗ, ದಾವಣಗೆರೆಯ ಹೊಸ ರೈಲ್ವೆ ಲೈನ್ ಬಗ್ಗೆ ವಿಡಿಯೋ ಮಾಡಿದ್ದೇವೆ, ಅದನ್ನು ಕೂಡ ನೋಡಿ. ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ಗಳನ್ನು ನೀಡಿದ್ದೇವೆ. ಈ ಮಾರ್ಗವು ಉತ್ತರ ಕರ್ನಾಟಕ ಹಾಗೂ ಮುಂಬೈ ನಡುವಿನ ಅಂತರವನ್ನು ಕಡಿಮೆಗೊಳಿಸಲಿದೆ. ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಈ ಯೋಜನೆಯನ್ನು ಪ್ರಾರಂಭ ಮಾಡಿ ಒಂದು ದಶಕ ದಾಟಿದರೂ ಇನ್ನೂ ಮುಗಿದಿಲ್ಲ. ಬಾಗಲಕೋಟೆ ಕುಡಚಿ ನಡುವಿನ 142 ಕಿಲೋಮೀಟರ್ ಹೊಸ ರೈಲು ಮಾರ್ಗದ ಬೇಡಿಕೆ ತುಂಬ ಹಿಂದಿನದು. ಈ ಹಿಂದೆ ಎರಡು ಬಾರಿ ಈ ರೈಲು ಮಾರ್ಗ ನಿರ್ಮಾಣಕ್ಕೆ ಸಮೀಕ್ಷೆ ನಡೆಸಲಾಯಿತು. 2010-11ರಲ್ಲಿ ಈ ರೈಲು ಮಾರ್ಗಕ್ಕಾಗಿ ಬೇಡಿಕೆ ಹಾಗೂ ಹೋರಾಟ ಆರಂಭಗೊಂಡ ನಂತರ ಮಮತಾ ಬ್ಯಾನರ್ಜಿ ರೈಲ್ವೆ ಸಚಿವರಾಗಿದ್ದಾಗ ಈ ಹೊಸ ರೈಲು ಮಾರ್ಗದ ನಿರ್ಮಾಣಕ್ಕೆ ಘೋಷಣೆ ಮಾಡಲಾಯಿತು. 816 ಕೋಟಿ ವೆಚ್ಚದಲ್ಲಿ ಪ್ರಾರಂಭವಾದ ಈ ಯೋಜನೆ ಈವರೆಗೂ ಮುಗಿದಿಲ್ಲ. 142 ಕಿಲೋಮೀಟರ್ ಉದ್ದ ಇರುವ ಈ ಮಾರ್ಗದ ನಿರ್ಮಾಣ 2016ರಲ್ಲೇ ಪೂರ್ಣವಾಗಬೇಕಿತ್ತು. ಆದರೆ ಈವರೆಗೆ ಆಗಿದ್ದು ಬಾಗಲಕೋಟೆಯಿಂದ ಕಜ್ಜಿದೋಣಿಯವರೆಗೆ ಕೇವಲ 30 ಕಿಲೋಮೀಟರ್ ಮಾತ್ರ ನಿರ್ಮಾಣವಾಗಿದೆ. 816 ಕೋಟಿ ವೆಚ್ಚದ ಯೋಜನೆ ಇದೀಗ 1,500 ಕೋಟಿಗೆ ತಲುಪಿದೆ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಶೇಕಡ 50ರ ಅನುಪಾತದಲ್ಲಿ ಈ ಯೋಜನೆ ಕೈಗೆತ್ತಿಕೊಂಡಿದೆ. ಡಿಸೆಂಬರ್ 2023ರಲ್ಲಿ ಈ ಮಾರ್ಗದ ಎಲ್ಲ ಕಾಮಗಾರಿ ಮುಗಿಸಿ ರೈಲು ಸಂಚಾರಕ್ಕೆ ಚಾಲನೆ ನೀಡಬೇಕೆಂದು ಬಾಗಲಕೋಟೆಯಿಂದ ಕುಡಚಿವರೆಗೆ ಪಾದಯಾತ್ರೆ ಹೋರಾಟವಾಯಿತು. ಹಾಗಾಗಿ ಪ್ರಸ್ತುತದಲ್ಲಿ ಬಾಗಲ ಕುಡಚಿ ರೈಲ್ವೆ ಲೈನ್ ಕಾಮಗಾರಿ ವೇಗವನ್ನು ಪಡೆದುಕೊಂಡಿದೆ. ಕರ್ನಾಟಕ ಸರ್ಕಾರ ಬಾಗಲಕೋಟೆ ಕುಡಚಿ ರೈಲು ಮಾರ್ಗದ ಕಾಮಗಾರಿಯನ್ನು 2025ಕ್ಕೆ ಪೂರ್ಣಗೊಳಿಸಬೇಕು ಎಂದು ಗಡುವು ನೀಡಿದೆ. 142 ಕಿಲೋಮೀಟರ್ ಉದ್ದದ ಈ ಯೋಜನೆಯ ವೆಚ್ಚ 1530 ಕೋಟಿ ರೂಪಾಯಿಗಳು. ಯೋಜನೆಗೆ 2496 ಎಕರೆ ಭೂಮಿ ಬೇಕು ಎಂದು ಅಂದಾಜಿಸಲಾಗಿದೆ. 2476 ಎಕರೆ ಭೂ ಸ್ವಾಧೀನಗೊಂಡಿದೆ. ಈ ಪ್ರಾಜೆಕ್ಟ್ನ ಪ್ರಸ್ತುತ ಅಪ್ಡೇಟ್ ನೋಡೋದಾದರೆ ಈ ಮಾರ್ಗದ ಕಾಮಗಾರಿಯನ್ನು 7 ಭಾಗಗಳಾಗಿ ವಿಂಗಡಿಸಲಾಗಿದೆ. ಮೊದಲನೆಯದಾಗಿ ಬಾಗಲಕೋಟೆ ಕಜ್ಜಿದೋಣಿ ನಡುವಿನ 30 ಕಿಲೋಮೀಟರ್ ಕಾಮಗಾರಿ ಪೂರ್ಣಗೊಂಡಿದೆ ಹಾಗೂ ರೈಲು ಸಂಚಾರಕ್ಕೆ ಕ್ಲಿಯರೆನ್ಸ್ ಸಿಕ್ಕಿದೆ. ಎರಡನೆಯದಾಗಿ ಕಜ್ಜಿದೋಣಿಯಿಂದ ಲೋಕಾಪುರದ ನಡುವಿನ ಮಾರ್ಗದ ಕಾಮಗಾರಿಯು ಪ್ರಗತಿಯಲ್ಲಿದೆ. ಇದೇ ವರ್ಷ ಏಪ್ರಿಲ್ 2024ಕ್ಕೆ ಕಜ್ಜಿದೋಣಿಯಿಂದ ಲೋಕಾಪುರ ಸುಮಾರು 7.1 ಕಿಲೋಮೀಟರ್ ಕಾಮಗಾರಿಯನ್ನು ಮುಗಿಸಬೇಕೆಂದು ಮೂಲಸೌಕರ್ಯ ಸಚಿವ MB Patil ಅಂತಿಮ ದಿನಾಂಕ ನೀಡಿದ್ದಾರೆ. ಮೂರನೆಯದಾಗಿ ಲೋಕಾಪುರದಿಂದ ಯದುವಾಡದ ವರೆಗಿನ 25 ಕಿಲೋಮೀಟರ್ ಕಾಮಗಾರಿಗೆ ಮೇ 2023ರಲ್ಲಿ ಗುತ್ತಿಗೆ ನೀಡಲಾಗಿದೆ.
ನಾಲ್ಕನೆಯದಾಗಿ ಯದುವಾಡದಿಂದ ಜಮಖಂಡಿವರೆಗಿನ 28.37 ಕಿಲೋಮೀಟರ್ ಕಾಮಗಾರಿಗೆ ಆಗಸ್ಟ್ 2023ರಲ್ಲಿ ಗುತ್ತಿಗೆ ನೀಡಲಾಗಿದೆ. ಐದನೆಯದಾಗಿ ಜಮಖಂಡಿಯಿಂದ ಜಗದಾಳ್ವರೆಗಿನ 16 ಕಿಲೋಮೀಟರ್ ಕಾಮಗಾರಿಗೆ ಸೆಪ್ಟೆಂಬರ್ 2023ರಲ್ಲಿ ಗುತ್ತಿಗೆ ನೀಡಲಾಗಿದೆ. ಆರನೆಯದಾಗಿ ಜಗದಾಳ್ನಿಂದ ಸುತ್ತಟ್ಟಿವರೆಗಿನ 33 ಕಿಲೋಮೀಟರ್ ಕಾಮಗಾರಿಗೆ ಜನವರಿ 2024ರಲ್ಲಿ ಗುತ್ತಿಗೆ ತೆರೆಯಲಾಗಿದೆ. ಕೊನೆಯದಾಗಿ ಸುತ್ತಟ್ಟಿಯಿಂದ ಕುಡಚಿವರೆಗಿನ 5 ಕಿಲೋಮೀಟರ್ ಮಾರ್ಗದ ಭೂಸ್ವಾಧೀನ ಆಗಿದ್ದು, ನಿರ್ಮಾಣಕ್ಕೆ ಇನ್ನೂ ಯಾರಿಗೂ ಗುತ್ತಿಗೆ ನೀಡಿಲ್ಲ. ಶೀಘ್ರದಲ್ಲೇ ಏಪ್ರಿಲ್ 2024ಕ್ಕೆ ಬಾಗಲಕೋಟೆಯಿಂದ ಲೋಕಾಪುರದ ಕಾಮಗಾರಿ ಮುಗಿಸಿ ರೈಲು ಸಂಚಾರಕ್ಕೆ ಸರ್ಕಾರ ಚಿಂತನೆ ನಡೆಸಿದೆ. 2025ಕ್ಕೆ ಬಾಗಲಕೋಟೆಯಿಂದ ಕುಡಚಿವರೆಗಿನ ಎಲ್ಲ ರೈಲ್ವೆ ಕಾಮಗಾರಿ ಮುಗಿಸಬೇಕೆಂದು ರೈಲ್ವೆ ಸಚಿವಾಲಯ ಆದೇಶ ನೀಡಿದೆ. ಇನ್ನು ಈ ಮಾರ್ಗದ ಭೂಸ್ವಾಧೀನ ವಿವರಗಳನ್ನು ನೋಡೋಣ. ಯೋಜನೆಗಾಗಿ ಬಾಗಲಕೋಟೆ ಉಪವಿಭಾಗದಲ್ಲಿ 580 ಎಕರೆ, ಜಮಖಂಡಿ ಉಪವಿಭಾಗದಲ್ಲಿ 1800 ಎಕರೆ ಮತ್ತು ಚಿಕ್ಕೋಡಿ ಉಪವಿಭಾಗದಡಿ 380 ಎಕರೆ ಭೂಮಿ ಭೂಸ್ವಾಧೀನ ಮಾಡಿಕೊಳ್ಳಲಾಗಿದೆ. ಇನ್ನು ಈ ರೈಲ್ವೆ ಲೈನ್ ಯಾವ ಯಾವ ನಗರದ ಮೇಲೆ ಹಾದು ಹೋಗುತ್ತದೆ ಎಂದು ನೋಡೋಣ. ಬಾಗಲಕೋಟೆಯಿಂದ ಶುರುವಾಗಿ ನವನಗರ, ಸೂಳಿಕೆರೆ, ಕೆರ್ಕಲ್ಮಟ್ಟಿ, ಹಿರೇಶೆಲ್ಲಿಕೆರೆ, ಖಜ್ಜಿದೋಣಿ, ಲೋಕಾಪುರ, ದಡ್ಡನಹಟ್ಟಿ, ಬೊಮ್ಮನಬುಂಡಿ, ಯದವಾಡ, ಜಾಲಿಬೇರ್, ಮುಧೋಳ್, ಜಮಖಂಡಿ ರೋಡ್, ಕಲ್ಲಳ್ಳಿ, ಜಗದಾಳ್, ರಬಕವಿ, ತೆರದಾಳ್, ಹಾರುಗೇರಿ, ಸುಟ್ಟಟ್ಟಿ, ಕುಡಚಿ ಇವಿಷ್ಟು ನಿಲ್ದಾಣಗಳು ಬಾಗಲಕೋಟೆ ಕುಡಚಿ ರೈಲ್ವೆ ಮಾರ್ಗದಲ್ಲಿ ಬರುತ್ತದೆ. ಈ Bagalkot Kudachi railway line project ಲಾಭಗಳನ್ನು ನೋಡೋದಾದರೆ, ಹುಬ್ಬಳ್ಳಿ ಮೀರಜ್ ಹಾಗೂ ಗದಗ ಸೊಲ್ಲಾಪುರ ರೈಲು ಮಾರ್ಗಗಳಿಗೆ ಬಾಗಲಕೋಟೆ ಕುಡಚಿ ಸಂಪರ್ಕ ಕಲ್ಪಿಸುವ ಮಾರ್ಗ. ಇದು ಪೂರ್ಣಗೊಂಡರೆ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಹಾಗೂ ಗೋವಾಕ್ಕೆ ಸಂಪರ್ಕಿಸಬಹುದಾಗಿದೆ. ಬಾಗಲಕೋಟೆಯಲ್ಲಿ ಬರೋಬ್ಬರಿ 14 ಸಕ್ಕರೆ ಕಾರ್ಖಾನೆಗಳಿದ್ದರೆ 8 ಸಿಮೆಂಟ್ ಫ್ಯಾಕ್ಟರಿಗಳಿವೆ. ಈ ಕಾರ್ಖಾನೆಗಳಿಂದ ಉತ್ಪಾದನೆಯನ್ನು ಸಾಗಿಸಲು ಅನುಕೂಲವಾಗುತ್ತದೆ. ಚಿಕ್ಕು, ದಾಳಿಂಬೆ, ಪೇರಾಲ ಸೇರಿದಂತೆ 10 ಹಲವು ಬಗೆಯ ತೋಟಗಾರಿಕೆ ಬೆಳೆ ಬೆಳೆಯಲಾಗುತ್ತದೆ. ಇದರೊಂದಿಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಉತ್ಕೃಷ್ಟ ಮಟ್ಟದ ಸೀರೆ ಕಣ ನೇಯಲಾಗುತ್ತದೆ. ಈ ಎಲ್ಲ ಸರಕುಗಳ ಸಾಗಾಣಿಕೆಗೆ ಈಗ ಬೇರೆ ಬೇರೆ ಮಾರ್ಗಗಳನ್ನು ಅನುಸರಿಸಲಾಗುತ್ತಿದೆ. ರೈಲು ಮಾರ್ಗವಾದರೆ ಇವುಗಳ ರಫ್ತು ವಹಿವಾಟಿಗೆ ಅನುಕೂಲವಾಗಲಿದೆ. ಬಾಗಲಕೋಟೆ ಕುಡಚಿ ರೈಲು ಮಾರ್ಗದಿಂದ ಲೋಕಾಪುರ, ಮುಧೋಳ, ಜಮಖಂಡಿ, ಕಲದಾಗಿ ಭಾಗದಲ್ಲಿ ಬೆಳೆಯುವ ದ್ರಾಕ್ಷಿ, ಸಪೋಟ ಸೇರಿದಂತೆ ವಿವಿಧ ತೋಟಗಾರಿಕಾ ಬೆಳೆಗಳನ್ನು ಮುಂಬೈ ಸೇರಿದಂತೆ ಪ್ರಮುಖ ಮಾರುಕಟ್ಟೆಗಳಿಗೆ ಸಾಗಣೆ ಮಾಡಲು ಈ ರೈಲು ಮಾರ್ಗ ಅನುಕೂಲವಾಗಲಿದೆ. ಜಮಖಂಡಿ ಭಾಗದಲ್ಲಿ ಸಕ್ಕರೆ ಮತ್ತು ಸಿಮೆಂಟ್ ಕಾರ್ಖಾನೆಗಳಿವೆ. ಇದರಿಂದಾಗಿ ಸಕ್ಕರೆ, ಸಿಮೆಂಟ್, ಸುಣ್ಣ ಸಾಗಣೆಗೆ ಸಹ ಅನುಕೂಲವಾಗಲಿದೆ. ಒಟ್ಟಾರೆ ರೈಲು ಮಾರ್ಗ ಪ್ರಯಾಣಿಕರ ಸಂಚಾರದ ಜೊತೆಗೆ ವಾಣಿಜ್ಯೋದ್ಯಮಕ್ಕೂ ಸಹ ಸಹಕಾರಿಯಾಗಲಿದೆ ಎಂಬ ನಿರೀಕ್ಷೆ ಇದೆ. ಬಾಗಲಕೋಟೆ ಕುಡಚಿ ಹೊಸ ಬ್ರಾಡ್ಗೇಜ್ ರೈಲು ಮಾರ್ಗ ಯೋಜನೆಯ ಸೇತುವೆಗಳು ಮತ್ತು ರಚನೆಗಳನ್ನು ನಿರ್ಮಾಣಗಳನ್ನು ಒಳಗೊಂಡಿದೆ.
ಒಂದು ಪ್ರಮುಖ ಸೇತುವೆ, 38 ಚಿಕ್ಕ ಸೇತುವೆಗಳು, 22 ಸೇತುವೆಗಳ ಅಡಿಯಲ್ಲಿ ರಸ್ತೆ, 6 ರೈಲು ಮೇಲ್ಸೇತುವೆಗಳು ಹಾಗೂ 2 ಸುರಂಗ ಮಾರ್ಗಗಳು. ಸ್ನೇಹಿತರೆ, ಇನ್ನು ಬಾಗಲಕೋಟೆ ಮೇಲೆ ಚಲಿಸುವ ಪ್ರಮುಖ ರೈಲುಗಳು ಯಾವುವೆಂದು ನೋಡೋಣ. Gol Gumbaz Express, Mumbai CSMT Gadag Express, Basava Express, Hubballi Secunderabad Express, Hubballi Varanasi Weekly Express, Mumbai CSMT Gadag Express, Yeshwanthpur Burma AC Express, Yeshwanthpur Bikaner Express, Solapur Hubballi Intercity Express, Mysuru Sainagar Shirdi Express, Solapur Gadag DEMU passenger, Solapur Dharwad passenger, Vijayapura Hubballi passenger, Vijayapura Yeshwanthpur special express, Vijayapura Mangaluru junction special express, Hubballi Hazrat Nizamuddin express. ಇದು ಬಿಜಾಪುರದ ಮೇಲೆ ಚಲಿಸುತ್ತದೆ. ಬಾಗಲಕೋಟೆ ಖಜ್ಜಿದೋಣಿ ರೈಲ್ ಬಸ್. ಇವಿಷ್ಟು ಬಾಗಲಕೋಟೆ ಕುಡಚಿ ರೈಲ್ವೆ ಲೈನಿನ ಸಂಪೂರ್ಣ ವಿವರಗಳು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಹಾಗೂ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.